ಪ್ರಿಯ ವೀಕ್ಷಕರೇ, ನಾವು ಇವತ್ತು ನಿಮಗೆ ಒಂದು ಅತ್ಯಂತ ವಿಶಿಷ್ಟ ಅನ್ನೋ ವಿಡಿಯೋವನ್ನು ಪ್ರಸ್ತುತಪಡಿಸ್ತೀವಿ. ಇದು ಜನರ ಜನ್ಮ ದಿನಾಂಕಗಳ ಬಗ್ಗೆ. ಹಾಗಂತ ಯಾರು ಯಾವ ದಿನದಂದು ಹುಟ್ಟಿದ್ದಾರೆ, ಅವರ ಗುಣಸ್ವಭಾವ ಎಂಥದ್ದು ಅನ್ನೋದರ ಬಗ್ಗೆ ಖಂಡಿತ ಅಲ್ಲ. ವಿಷಯ ಬೇರೆಯದ್ದೇ ಇದೆ. ಇದು ಗೊತ್ತಾಗಬೇಕು ಅಂದರೆ ಈ ಸ್ಟೋರಿಯನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದರೆ ಅರ್ಥವಾಗುತ್ತೆ. ನೋಡಿ, ಯಾರೇ ಆಗಲಿ ಅವರು ಹುಟ್ಟಿದ ದಿನಾಂಕ ಅವರ ಮೇಲೆ ಪ್ರಭಾವ ಬೀರುತ್ತೆ, ಅದರಲ್ಲಿ ಅನುಮಾನವೇ ಬೇಡ. ಆದರೆ ನಿಮಗೆ ಯಾವ ದಿನಾಂಕದಂದು ಹುಟ್ಟಿದವರು ಅಪಾಯಕಾರಿ ಆಗಿರ್ತಾರೆ, ಅಂಥವರ ಜೊತೆ ಹೇಗೆ ಇರಬೇಕು ಅನ್ನೋದು ಗೊತ್ತಿದೆಯಾ? ಖಂಡಿತ ಗೊತ್ತಿರೋಕೆ ಸಾಧ್ಯನೇ ಇಲ್ಲ ಬಿಡಿ. ಇದರಿಂದಲೇ ನಾವು ಇವತ್ತು ನಿಮಗೆ ಈ ವಿಷಯದ ಬಗ್ಗೆ ತಿಳಿಸ್ಕೊಡ್ತೀವಿ. ಆದರೆ ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ಪ್ರತಿಯೊಬ್ಬ ವ್ಯಕ್ತಿಯ ಸ್ವಭಾವವು ಒಬ್ಬರಿಂದ ಒಬ್ಬರಿಗೆ ವಿಭಿನ್ನವಾಗಿರುತ್ತೆ. ಕೆಲವರು ಯಾವಾಗಲೂ ಶಾಂತವಾಗಿ ಇರ್ತಾರೆ, ತಾವಾಯಿತು ತಮ್ಮ ಪಾಡಾಯಿತು ಅನ್ನೋ ರೀತಿ ಇರ್ತಾರೆ. ಇನ್ನು ಕೆಲವರು ಏನಪ್ಪ ಅಂದರೆ ಅವರನ್ನು ನೋಡ್ತಾ ಇದ್ದ ಹಾಗೆ ಹಿಡಿಸಿ ಬಿಡ್ತಾರೆ. ಹೌದಪ್ಪ, ಇವರ ಜೊತೆ ಸ್ನೇಹ ಮಾಡಬಹುದು ಅನಿಸುತ್ತೆ. ಯಪ್ಪ, ಇನ್ನೂ ಒಬ್ಬೊಬ್ಬರು ಇರ್ತಾರೆ, ಪಕ್ಕ ದೂರ್ವಾಸ ಮುನಿಗಳು, ಮಾತಾಡಿದರೆ ಎಗರಿ ಬೀಳ್ತಾರೆ. ಅಂಥವರಿಗೆ ಯಾರೂ ಹತ್ತಿರ ಆಗಲ್ಲ. ಇನ್ನು ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ಸಂಖ್ಯೆಗಳಂದು ಜನಿಸಿದ ಜನರು ಬಹಳ ಅಪಾಯಕಾರಿಗಳಾಗಿರುತ್ತಾರೆ. ಈ ಜನರು ತಮ್ಮ ಲಾಭಕ್ಕಾಗಿ ಇತರರೊಂದಿಗೆ ಸ್ನೇಹವನ್ನು ಬೆಳೆಸ್ತಾರೆ ಮತ್ತು ತಮ್ಮ ಮನಸ್ಸಿನಿಂದ ಯಾವ ಸಂಬಂಧವನ್ನು ಉತ್ತಮವಾಗಿ ನಿಭಾಯಿಸಲ್ಲ. ಇದರೊಂದಿಗೆ ಇವರ ಸ್ವಭಾವವು ಉತ್ತಮವಾಗಿರಲ್ಲ ಹಾಗೂ ಇವರು ಹೆಚ್ಚು ಕೋಪಗೊಳ್ತಾರೆ. ಇನ್ನು ಪ್ರತಿಯೊಂದು ಸಂಖ್ಯೆಯು ಯಾವುದಾದರೂ ಒಂದು ಗ್ರಹದೊಂದಿಗೆ ಸಂಬಂಧ ಹೊಂದಿದ್ದು, ಇದು ವ್ಯಕ್ತಿಯ ಸ್ವಭಾವ ಮತ್ತು ವ್ಯವಹಾರದ ಮೇಲೆ ಪ್ರಭಾವ ಬೀರುತ್ತೆ. ಇದರಿಂದ ನಿಮ್ಮ ಜನ್ಮ ಸಂಖ್ಯೆಯ ಆಧಾರದ ಮೇಲೆ ಯಾವ ಸಂಖ್ಯೆಯ ಜನರು ಬಹಳ ಅಪಾಯಕಾರಿಯಾಗಿರುತ್ತಾರೆ ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದ ಮೂಲಕ ತಿಳಿಸಿಕೊಡ್ತೀವಿ. ಯಾರಾದರೂ ಯಾವುದೇ ತಿಂಗಳ 1, 10, 19 ಮತ್ತು 28ನೇ ದಿನಾಂಕಗಳಂದು ಜನಿಸಿದ್ದಾರೆ ಅಂತಿಟ್ಕೊಳ್ಳಿ. ಆಗ ಅವರ ಜನ್ಮ ಸಂಖ್ಯೆ 1 ಆಗಿರುತ್ತೆ. ಇದರಿಂದ ಈ ಸಂಖ್ಯೆಗಳಂದು ಜನಿಸಿದ ಜನರ ಅಧಿಪತಿ ಸೂರ್ಯದೇವ ಆಗಿರ್ತಾನೆ. ಸೂರ್ಯದೇವ ಅಂದರೆ ಕೇಳಬೇಕೆ, ಸದಾ ಧಗಧಗ ಅನ್ನೋನು. ಇದರಿಂದ ಅವರು ಕೂಡ ಯಾವಾಗಲೂ ಹಾಗೇ ಇರ್ತಾರೆ. ಇನ್ನು ಸೂರ್ಯನನ್ನ ಆತ್ಮ, ಉತ್ಸಾಹ ಮತ್ತು ಆತ್ಮವಿಶ್ವಾಸವನ್ನು ಕರುಣಿಸೋ ಗ್ರಹ ಅಂತಾನೆ ಕರೆಯಲಾಗುತ್ತೆ.
ಆದ್ದರಿಂದ ಈ ಸಂಖ್ಯೆಗಳಂದು ಜನಿಸಿದ ಜನರಿಗೆ ಬಹಳ ಬೇಗನೆ ಕೋಪ ಬರುತ್ತೆ. ಈ ಸಂಖ್ಯೆಗಳಂದು ಜನಿಸಿದ ಜನರು ತಮ್ಮ ಮಾತಿನಿಂದ ಎಂದಿಗೂ ಹಿಂದೆ ಸರಿಯಲ್ಲ. ಒಂದು ಬಾರಿ ಇವರು ತಮ್ಮ ನಿರ್ಧಾರ ತೆಗೆದುಕೊಂಡರೆ ಮುಗೀತು, ಅವರು ಅದನ್ನು ಮಾಡಿಯೇ ಮಾಡುತ್ತಾರೆ. ಹಾಗಾಗಿ ಈ ಸಂಖ್ಯೆಗಳಂದು ಜನಿಸಿದ ಜನರು ಎಂದಿಗೂ ಯಾವುದೇ ರೀತಿಯ ಸವಾಲುಗಳನ್ನು ಇವರಿಗೆ ಹಾಕದೇ ಇರೋದು ನಿಜಕ್ಕೂ ಉತ್ತಮ. ಒಂದು ವೇಳೆ ಇವರ ಜೊತೆ ಸವಾಲು ಹಾಕಿದ್ರೆ ಗೆಲ್ಲೋದು ಕಷ್ಟವಾಗಬಹುದು. ಅಷ್ಟೇ ಅಲ್ಲ, ಇವರ ಸ್ವಾಭಿಮಾನಕ್ಕೆ ಧಕ್ಕೆಯಾದರೆ ಇವರು ಸೇಡು ತೀರಿಸಿಕೊಳ್ಳಲು ಸ್ವಲ್ಪವೂ ಹಿಂಜರಿಯೋದಿಲ್ಲ. ಅವರ ಮೊಂಡುತನ ಮತ್ತು ಆಕ್ರಮಣಶೀಲತೆಯು ಇವರನ್ನು ಹೆಚ್ಚು ಅಪಾಯಕಾರಿಯನ್ನಾಗಿ ಮಾಡುತ್ತದೆ. ಏಕೆಂದರೆ ಅವರು ತಮ್ಮ ಗುರಿಗಳಿಗಾಗಿ ಯಾವುದೇ ಹಂತಕ್ಕೂ ಹೋಗಬಹುದು. ಯಾರಾದರೂ ಅವರ ವಿರುದ್ಧ ಸಂಚು ಹೂಡಿದರೆ ಇವರು ತಮ್ಮ ಬುದ್ಧಿವಂತಿಕೆ ಮತ್ತು ತಂತ್ರದಿಂದ ಪ್ರತೀಕಾರ ತೀರಿಸಿಕೊಳ್ಳುತ್ತಾರೆ. ಇವರ ಬುದ್ಧಿಯೇ ಇವರನ್ನು ಮತ್ತಷ್ಟು ಕಠಿಣ ಮತ್ತು ಪರಿಣಾಮಕಾರಿಯಾಗಿ ಮಾಡುತ್ತೆ. ಇನ್ನು ಯಾವುದೇ ತಿಂಗಳ 4, 13 ಮತ್ತು 22ನೇ ದಿನಾಂಕಗಳಂದು ಯಾರಾದರೂ ಹುಟ್ಟಿದ್ದಾರೆ ಅಂತ ಅಂದ್ಕೊಳ್ಳಿ, ಇವರ ಸಂಖ್ಯೆ 4 ಆಗಿರುತ್ತೆ. ಈ ಸಂಖ್ಯೆಯಂದು ಜನಿಸಿದ ಜನರ ಅಧಿಪತಿ ಯಾರು ಗೊತ್ತಾ? ರಾಹು. ರಾಹುವನ್ನು ಭೌತಿಕ ಸುಖ, ಸಮೃದ್ಧಿ, ಮಾಯಾ, ಭ್ರಮೆ ಪರಿವರ್ತನೆ ಮತ್ತು ಆಕಸ್ಮಿಕ ಘಟನೆಯೊಂದಿಗೆ ಸಂಬಂಧವಿರೋ ಗ್ರಹ ಅಂತಾನೆ ಕರೆಯಲಾಗುತ್ತೆ. ಇದರೊಂದಿಗೆ ರಾಹುವನ್ನು ನೆರಳು ಗ್ರಹ ಮತ್ತು ಪಾಪಿ ಗ್ರಹ ಅಂತಾನೂ ಕರೀತಾರೆ. ಇದರಿಂದ ಈ ಸಂಖ್ಯೆಗಳಂದು ಜನಿಸಿದ ಜನರ ಬುದ್ಧಿ ಬಹಳ ವೇಗವಾಗಿರುತ್ತೆ. ಈ ಸಂಖ್ಯೆಗೆ ಸೇರಿದ ಜನರು ಯಾವಾಗಲೂ ಲಾಭದ ಬಗ್ಗೆ ಯೋಚಿಸುತ್ತಾರೆ. ಇವರು ತಮ್ಮ ಚಾಣಾಕ್ಷತನದಿಂದ ಬೇರೆಯವರಿಂದ ಕೆಲಸವನ್ನು ಮಾಡಿಸುವ ಉತ್ತಮ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಹಾಗೆ ಈ ಸಂಖ್ಯೆಗಳಂದು ಜನಿಸಿದ ಜನರು ತಮ್ಮ ಸ್ನೇಹಿತರಿಂದಲೂ ಹೆಚ್ಚಿನ ಪ್ರಯೋಜನವನ್ನು ಪಡೆಯುವ ಸಾಮರ್ಥ್ಯ ಹೊಂದಿರುತ್ತಾರೆ. ಇದರಿಂದ ಇವರ ಜೊತೆ ವ್ಯವಹಾರ ಮಾಡುವಾಗ ಸ್ವಲ್ಪ ಯೋಚಿಸಿಯೇ ಮಾಡಬೇಕು. ಇನ್ನು ಯಾವುದೇ ತಿಂಗಳಿನ 5, 14 ಅಥವಾ 23ರಂದು ಜನಿಸಿದ ಜನರು 5ನೇ ಸಂಖ್ಯೆಯನ್ನು ಹೊಂದಿರುತ್ತಾರೆ. ಸಂಖ್ಯೆಯ 5ರ ಆಡಳಿತ ಗ್ರಹ ಬುಧ. ಇದು ಬುದ್ಧಿವಂತಿಕೆ, ಮಾತು ಮತ್ತು ಧೈರ್ಯವನ್ನು ಸಂಕೇತಿಸುತ್ತದೆ. ಹೀಗಾಗಿ ಸಂಖ್ಯೆ 5ರಲ್ಲಿ ಹುಟ್ಟಿದ ಜನರು ಅತ್ಯಂತ ಬುದ್ಧಿವಂತರು, ಕುತಂತ್ರಿಗಳು ಮತ್ತು ತೀಕ್ಷ್ಣ ಮನಸ್ಸಿನವರಾಗಿರುತ್ತಾರೆ. ಇವರ ಮಾತಿನ ಕಲೆ ಮತ್ತು ಇತರರ ಮೇಲೆ ಪ್ರಭಾವ ಬೀರುವ ಸಾಮರ್ಥ್ಯವು ಇವರನ್ನು ವಿಭಿನ್ನವಾಗಿಸುತ್ತದೆ. ಆದರೆ ಈ ಬುದ್ಧಿವಂತಿಕೆಯು ಇವರನ್ನು ಅಪಾಯಕಾರಿ ಶತ್ರುಗಳನ್ನಾಗಿ ಮಾಡಬಹುದು. ಸಂಖ್ಯೆ 5 ಜನರು ತಮ್ಮ ಕಾರ್ಯತಂತ್ರದ ಚಿಂತನೆ ಮತ್ತು ಕುಶಲತೆಯ ಕಲೆಯಲ್ಲಿ ಪರಿಣಿತರು. ಹೀಗಾಗಿ ಇವರು ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಕೋಪಗೊಳ್ಳುತ್ತಾರೆ ಮತ್ತು ತಮ್ಮ ವಿರೋಧಿಗಳಿಗೆ ಪಾಠ ಕಲಿಸಲು ಹೆಚ್ಚಿನ ಸಮಯ ತೆಗೆದುಕೊಳ್ಳುವುದಿಲ್ಲ. ಸಂಖ್ಯೆ 5ರ ಜನರು ಬೇರೆಯವರ ದೌರ್ಬಲ್ಯಗಳ ಲಾಭವನ್ನು ಪಡೆಯುವಲ್ಲಿ ಸಮರ್ಥರೂ ಕೂಡ.
ಇದು ಸಂಬಂಧಗಳಲ್ಲಿ ಉದ್ವಿಗ್ನತೆಯನ್ನು ಉಂಟು ಮಾಡಬಹುದು. ಇವರು ತಮ್ಮ ಬುದ್ಧಿವಂತಿಕೆಯಿಂದಲೇ ಯಾರ ನಂಬಿಕೆಯನ್ನೂ ಮುರಿಯಲಬಹುದು ಅಥವಾ ಅವರ ದೌರ್ಬಲ್ಯವನ್ನು ಆಯುಧವಾಗಿ ಬಳಸಿಕೊಂಡು ಪರಿಸ್ಥಿತಿಯನ್ನು ತಮ್ಮ ಪರವಾಗಿ ತಿರುಗಿಸಿಕೊಳ್ಳಬಹುದು. ಇದರ ಜೊತೆ ಯಾವುದೇ ತಿಂಗಳ 7, 16 ಮತ್ತು 25ನೇ ದಿನಾಂಕಗಳಂದು ಜನಿಸಿದವರ ಬಗ್ಗೆ ತಿಳಿದುಕೊಳ್ಳೋಣ. ಇವರ ವಿಶೇಷತೆ ಏನಪ್ಪ ಅಂದರೆ ಇವರ ಸಂಖ್ಯೆ 7 ಆಗಿರುತ್ತೆ. ಸಂಖ್ಯೆ 7ರ ಅಧಿಪತಿ ಕೇತುಗ್ರಹವಾಗಿದೆ. ಕೇತುಗ್ರಹದ ವಿಶೇಷತೆ ಅಂದರೆ ಆಧ್ಯಾತ್ಮ, ಮೋಕ್ಷ, ರಹಸ್ಯ ಮತ್ತು ಹಠಾತ್ ಘಟನೆಗಳೊಂದಿಗೆ ಸಂಬಂಧ ಇರೋ ಗ್ರಹ. ಇದು ವ್ಯಕ್ತಿಯನ್ನ ಮಾನಸಿಕ ಹಾಗೂ ಸಂಸಾರಿಕ ಮೋಹದಿಂದ ದೂರವಿಡುತ್ತೆ. ಇದರಿಂದ ಈ ಸಂಖ್ಯೆಗಳಂದು ಜನಿಸಿದ ಜನರ ಮನಸ್ಸಿನಲ್ಲಿ ಯಾವ ವಿಚಾರಗಳನ್ನು ಯೋಚಿಸುತ್ತಿರುತ್ತಾರೆ ಅಂತ ಹೇಳೋದು ತುಂಬಾನೇ ಕಷ್ಟ. ಈ ಸಂಖ್ಯೆಗಳಂದು ಜನಿಸಿದ ಜನರ ಯೋಜನೆಗಳು ಬಹಳ ರಹಸ್ಯಮಯವಾಗಿರುತ್ತೆ ಮತ್ತು ಸರಿಯಾದ ಸಮಯಕ್ಕೆ ಇವರು ತಮ್ಮ ಯೋಜನೆಗಳನ್ನು ಬೇರೆಯವರ ಎದುರು ಪ್ರಸ್ತುತಪಡಿಸ್ತಾರೆ. ಈ ಸಂಖ್ಯೆಗಳಂದು ಜನಿಸಿದ ಜನರೊಂದಿಗೆ ಅಪ್ಪಿತಪ್ಪಿಯೂ ಜಗಳ ಮಾಡದೇ ಇರೋದೇ ಉತ್ತಮ. ಇವರು ಯಾರನ್ನಾದರೂ ತಮ್ಮ ಶತ್ರುಗಳು ಎಂದು ತಿಳಿದುಕೊಂಡ್ರು ಅಂತಂದರೆ ಇವರು ಅವರನ್ನು ಯಾವತ್ತಿಗೂ ಕ್ಷಮಿಸೋದೇ ಇಲ್ಲ. ಇನ್ನು ಯಾವುದೇ ತಿಂಗಳ 9, 18 ಮತ್ತು 27ನೇ ದಿನಾಂಕಗಳಂದು ಜನಿಸಿದರೆ ಅವರ ಸಂಖ್ಯೆ 9 ಆಗಿರುತ್ತೆ. ಈ ಸಂಖ್ಯೆಯ ಅಧಿಪತಿ ಮಂಗಳ. ಮಂಗಳ ಗ್ರಹವು ಉತ್ಸಾಹ, ಸಾಹಸ, ಧೈರ್ಯ ಮತ್ತು ಭೂಮಿಯನ್ನು ಕರುಣಿಸುವ ಗ್ರಹ ಅಂತಾನೆ ಕರೆಯಲಾಗುತ್ತೆ. ನಿಮ್ಮ ಜಾತಕದಲ್ಲಿ ಮಂಗಳ ಗ್ರಹವು ಉತ್ತಮ ಸ್ಥಿತಿಯಲ್ಲಿಲ್ಲದೇ ಇದ್ದರೆ ನಿಮಗೆ ಸಾಕಷ್ಟು ಕೋಪ ಬರುತ್ತೆ ಅಂತ ಹೇಳಲಾಗುತ್ತೆ. ಇವರ ಸ್ವಭಾವವು ಚಂಚಲವಾಗಿರುತ್ತೆ. ಇದರಿಂದ ಪ್ರತಿಯೊಂದು ವಿಚಾರಕ್ಕೂ ಕೋಪಗೊಳ್ಳುತ್ತಾರೆ. ಈ ಸಂಖ್ಯೆಗಳಂದು ಜನಿಸಿದ ಜನರು ಪ್ರತಿಯೊಂದು ವಿಚಾರದಲ್ಲಿಯೂ ತಮ್ಮ ಲಾಭದ ಬಗ್ಗೆ ಯೋಚಿಸುತ್ತಾರೆ ಮತ್ತು ಇವರು ಬೇರೆಯವರ ಮನಸ್ಸಿನ ಭಾವನೆಗಳೊಂದಿಗೆ ಹೆಚ್ಚಾಗಿ ಆಟವಾಡುತ್ತಾರೆ. ಇದರೊಂದಿಗೆ ಈ ಸಂಖ್ಯೆಗಳಂದು ಜನಿಸಿದ ಜನರನ್ನು ಸಾಕಷ್ಟು ಸ್ವಾರ್ಥವನ್ನು ಹೊಂದಿದವರು ಎಂದು ಕರೆಯಲಾಗುತ್ತೆ. ಇವರು ತಮ್ಮ ಲಾಭಕ್ಕಾಗಿ ತಮ್ಮ ಶತ್ರುಗಳನ್ನು ಸ್ನೇಹಿತರನ್ನಾಗಿ ಮಾಡುತ್ತಾರೆ ಎಂದು ಹೇಳಲಾಗುತ್ತೆ. ಇನ್ನು 1, 4, 7, 9 ಈ ಸಂಖ್ಯೆಗಳಂದು ಜನಿಸಿದ ಜನರು ಬಹಳಷ್ಟು ಸ್ವಾರ್ಥಿಗಳಾಗಿರುತ್ತಾರೆ. ಇವರು ತಮ್ಮ ಲಾಭದ ಬಗ್ಗೆ ಯೋಚನೆ ಮಾಡ್ತಾರೆ ಮತ್ತು ಇದಕ್ಕಾಗಿಯೇ ಸ್ನೇಹಿತರನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಇದರಿಂದ ಈ ಸಂಖ್ಯೆಗಳಂದು ಜನಿಸಿದ ಜನರನ್ನು ಸಾಕಷ್ಟು ಅಪಾಯಕಾರಿ ವ್ಯಕ್ತಿಗಳು ಅಂತಾನೆ ಕರೆಯಲಾಗುತ್ತೆ. ಹೀಗೆ ಇಷ್ಟು ದಿನಾಂಕಗಳಂದು ಜನಿಸಿದವರು ಅಂದರೆ ಅವರಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಒಳಿತು ಅನ್ನುತ್ತೆ ಸಂಖ್ಯಾಶಾಸ್ತ್ರ. ಇದು ಇವತ್ತಿನ ವಿಶೇಷ. ಇನ್ನೊಂದು ಇಂಥದ್ದೇ ಇಂಟ್ರೆಸ್ಟಿಂಗ್ ಸುದ್ದಿಯೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ. ಧರ್ಮೋ ರಕ್ಷತಿ ರಕ್ಷಿತಃ.